ಬರ್ರಿಪ್ಪ, ನಮ್ಮ ಹೊಲದಾಗ ಏನೇನೈತಿ ಅಂತ ಹೇಳಿ ನೋಡ್ಕೊಂಡು ಬರೋಣಂತ. Hi friends, welcome to the my channel. ಎಲ್ಲರೂ ಹೆಂಗದರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾನೆ. ಇವತ್ತು ನಾವು ನಮ್ಮ ಹೊಲಕ್ಕೆ ಬಂದೇವಿ. ಸೊ ಹೊಲದಾಗ ಏನೇನು ಹಾಕೇವಿ ಅಂಥೇಳಿ ಒಂದು ರೌಂಡ ತಿರುಗಾಡಿ ಬರೋಣಂತ. ಹಂಗೆ ನೀವು ನೋಡ್ರಿ ನಮ್ಮ ಹೊಲದಾಗ ಏನೇನು ಹಾಕೀವಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೇನೆ. ಹೊಸಬ್ರಾದ್ರೆ ಯಾರಾದ್ರೆ ನಮ್ಮ ಚಾನಲನ್ನು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಇಲ್ಲಿ ಕಬ್ಬ ಹಾಕಿದಾರ. ಸೊ ಕಬ್ಬಿನ್ನು ಭಾಳ ಸಣ್ಣದೈತಿ. ಕಬ್ಬಿನ್ಯಾಗ ಮತ್ತು ಗೊಂಜಾಳ ಹಾಕಿದಾರ, ಮೆಕ್ಕೆಜೋಳ. ಮತ್ತು ಇಲ್ಲಿ ಸೈಡ್ ನೋಡ್ಬೋದ್ರಿ, ಅದು ದೊಡ್ಡದು ಕಬ್ಬು ಐತಿ ಇಲ್ಲಿ ಹೊಲದಾಗ. ಮತ್ತು ಇಲ್ಲಿ ನೋಡ್ಬೋದು ನೀವು, ಫ್ಯಾನ್ಸ್ ಅದು ಕಾಣ್ತಾವ. ಫ್ಯಾನ್ ಇದು ಎಲೆಕ್ಟ್ರಿಕ್ ಫ್ಯಾನ್ ಅಂತ ಹೇಳಿ ಅಂತಾರೆ. ಇದು ಗಾಳಿ ಮುಖಾಂತರ ನಮ್ಗೆ ವಿದ್ಯುತ್ ಶಕ್ತಿಯನ್ನು ಅಲ್ಲಿ ಇದು ವಿದ್ಯುತ್ ಶಕ್ತಿ ತಯಾರು ಮಾಡಿಕೊಡ್ತೈತಿ ನೋಡ್ರಿ ಇದು ಫ್ಯಾನ್. ದೊಡ್ಡ ಫ್ಯಾನ್ಸ್ ಹಾಕಿದಾರ ನೋಡ್ಬೋದು ನೀವು, ಅಲ್ಲಿ ಗುಡ್ಡದಾಗ ಕಾಣ್ಸಾಕತ್ತಾವ. ಇದೆಲ್ಲ ನೋಡ್ರಿ, ಇದೆಲ್ಲ ಹೊಲ ನಮ್ದು. ಸೊ ಹೊಲದಾಗ ಇವಾಗ ಕಬ್ಬ ಅಷ್ಟ ಹಾಕಿದೀವಿ. ಕಬ್ಬದಾಗ ಚೌಳಿಕಾಯಿ ಹಾಕೇವಿ ನೋಡ್ರಿ. ಚೌಳಿಕಾಯಿನೂ ಸ್ಮಾಲ್ ಸ್ಮಾಲ್ ಅದಾವ, ಇವಾಗ ನಾಟಕ ಹತ್ತಾವ ನೋಡ್ಬೋದು ನೀವು. ಇಲ್ಲಿ ಚೌಳಿಕಾಯಿ ಹಾಕಿದೀವಿ. ಮತ್ತು ಕೋಳಿಗಳೂ ಅದಾವ್ರಿ ನಮ್ಮ ಹೊಲದಾಗ. ಸೊ ಕೋಳಿಗಳನ್ನು ಕೂಡ ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೋಡ್ರಿ ಫ್ಯಾನ್ ಅದಾವ ನೋಡ್ರಿ. ಮೆಕ್ಕೆಜೋಳ ಈಗ ಇಷ್ಟು ಬಂದೈತಿ. ಮೆಕ್ಕೆಜೋಳ ಇನ್ನೂ ದೊಡ್ಡದಾಗ್ಬೇಕು. ಸೊ ಮೆಕ್ಕೆಜೋಳನೂ ಹಾಕಿದಾರ ಅದ್ರೊಳಗೆ. ಕಬ್ಬು ದೊಡ್ಡ ಒಳಗೆ ದೊಡ್ಡ ದೊಡ್ಡದು ಆಗೋದ್ರೊಳಗೆ ಮೆಕ್ಕೆಜೋಳನ ತೆಗೆದು ಬಿಡ್ತಾರೆ ರೀ. ಸೊ ಅದ್ರ ಪಾಲಿಗೆ ಅದು ಮೆಕ್ಕೆಜೋಳ ದೊಡ್ಡದಾದ ಕೂಡಲೇ ತೆಗೆದು ಕಬ್ಬು ಅಷ್ಟೇ ಕಾಯ್ದು ಬಿಡ್ತಾರೆ ನೋಡ್ರಿ. ಇಲ್ಲಿ ಕೋಳಿ ನೋಡ್ಬೋದು ನೀವು, ಕೋಳಿ ಹೆಂಗೆ ಒದರಾಕತೈತಿ ಅಂತ ಹೇಳಿ. ಕೋಳಿ ಕೂಡ ಸಾಕಿದಾರ ಸ್ವಲ್ಪ ಅದು ಹೊಲ್ದಾಗ ಅಂತ ಹೇಳಿ ಅದಾವ ಕೋಳಿಗಳನ್ನು. ತತ್ತಿ ಸಲುವಾಗಿ ಕೋಳಿಯನ್ನು ಸಾಕಿದಾರ. ತತ್ತಿ ಎಲ್ಲಿ ಕೊಂಡು ತರೋದ, ಜವಾರಿನೂ ಸಿಗಂಗಿಲ್ಲ ಅಂತ ಹೇಳಿ ಒಂದು ನಾಲ್ಕೈದು ಕೋಳಿ ಮಾಡ್ರ ಆತು ಹೊಲ್ದಾಗ ಅಂತ ಹೇಳಿ ಒಂದು ನಾಲ್ಕೈದು ಕೋಳಿ ಕೂಡ ಮಾಡಿದಾರ. ಇವಾಗ ಜವಾರಿ ಕೋಳಿಗಳು ಸಿಗುದ ಅಪರೂಪ ಆಗಿಬಿಟ್ಟೈತ್ರಿ. ಎಲ್ಲ ಬರೇ ಹೈಬ್ರಿಡ್ ಆಗಿಬಿಟ್ಟೈತಿ. ಸೊ ಹಾಗಾಗಿ ಇದು ನಮ್ದು ಹೊಲ್ದಾಗಿಂದ ಬಾವಿ ನೋಡ್ರಿ. ಇದನ್ನು ಬಾವಿನ ತೆಗೆದು ಭಾಳ ವರ್ಷ ಆಯ್ತ್ರಿ. ನಾ ಹುಟ್ಟುಕ್ಕಿಂತ ಮುಂಚೆನ ಈ ಬಾವಿನ ತೆಗ್ದಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಆಳ ಐತಿ ಅಂತ ಹೇಳಿ ಬಾವಿ ಒಳಗೆ. ಈ ಬಾವಿಗಂತೂ ಹಾದಿನ ಇಲ್ರಿ, ಯಾವ ಸೈಡು ಹೋಗಾಕ. ಬಿದ್ರು ಅಂತ ಕತ್ತಿನ ಮುಗದ ಹೋತ ನೋಡ್ರಿ ಬಾವ್ಯಾಗ.
ಕಟ್ಟಿಗೆ ಕಟ್ಬೇಕು ಅವಕ್ಕೆ.
ಬಾವಿಗಂತೂ ಎಲ್ಲೂ ಹಾದಿನ ಇಲ್ಲ ನೋಡ್ಬೋದು ನೀವು. ಸುತ್ತಮುತ್ತ ಎಲ್ಲ ಹೊಲ ಐತಿ, ನಡುವ ಬಾವಿ ಐತಿ. ಸೊ ಹಾಗಾಗಿ ಎಲ್ಲೂ ಹೊಲದಾಗ ಇದು ಇಷ್ಟು ಎಲ್ಲ ಹೊಲಕ್ಕೆಲ್ಲ ನೀರು ಇದ ಬಾವಿನ ಸಪ್ಲೈ ಮಾಡ್ತೈತಿ. ಸೊ ಒಂದು ನಾಲ್ಕು ಬೋರ್ ಅದಾವ, ನಾಲ್ಕು ಬೋರಿನ ನೀರೆಲ್ಲ ಈ ಬಾವಿ ಒಳಗೆ ಸ್ಟಾಕ್ ಮಾಡ್ತಾರೆ. ಸ್ಟಾಕ್ ಮಾಡಿ ಯಾವ ಹೊಲಕ್ಕೆ ಯಾವಾಗ ನೀರು ಬೇಕಾ ಆವಾಗ ಈ ಬಾವಿ ಮುಖಾಂತರನ ನೀರು ಸಪ್ಲೈ ಮಾಡ್ತಾರೆ ನೋಡ್ರಿ ಇಷ್ಟು ಹೊಲಕ್ಕೆಲ್ಲ. ಇಲ್ಲಿ ನೋಡ್ಬೋದು ನೀವು ಈಗ ಈ ಬಾವಿ ಸುತ್ತೂರಿಗೆಲ್ಲ ಗುಬ್ಬಿಗೂಡು ಕಟ್ಟಿದಾವೆ ನೋಡ್ರಿ ಇಲ್ಲಿ. ನಾವು ಸಣ್ಣಾಗಿರ್ತಾಗ ಆ ಗುಬ್ಬಿಗೂಡು ಜೊತೆ ಭಾಳ ಚಂದ ಆಟ ಆಡ್ತಿದ್ವು. ಬಟ್ ಇವಾಗ ಅನಿಸ್ತೈತ್ರಿ ಪಾಪ ಗುಬ್ಬಿಗೂಡ ಅವು ಗುಬ್ಬಿಗೂಡ ಅವಕ್ಕೆ ಕಟ್ಕೊಂಡಿರ್ತಾವ, ನಾವು ಭಾಳ ತಪ್ಪು ಮಾಡಿದೀವಿ ಅಂಥೇಳಿ ಇವಾಗ ಅನಿಸ್ತೈತಿ. ಬಟ್ ನಮ್ಮ ಬಾಲ್ಯದ ನೆನಪನ್ನು ಮರ್ಯಾಕಾಗಂಗಿಲ್ಲ ನೋಡ್ರಿ. ನೀವೇನಂತ್ರಿ, ನಿಮ್ಮ ಬಾಲ್ಯದ ಒಳಗೆ ನೀವೆಲ್ಲ ಏನೇನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮ್ಮ ಹೊಲದಾಗ ಎಷ್ಟು ಬಾವಿ ಇದಾವ, ಎಷ್ಟು ಬೋರ್ ಅದಾವ, ನೀವೆಲ್ಲ ಹೊಲದಾಗ ಏನೇನು ಹಾಕೀರಿ ಅನ್ನೋದನ್ನು ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಇಲ್ಲಿ ನೋಡ್ಬೋದ್ರಿ ಗಿಡಗಳು ಹಚ್ಚಿದಾರೆ, ತೆಂಗಿನ ಗಿಡ ಮತ್ತು ಚಿಕ್ಕುಕಾಯಿ ಗಿಡ, ಪೇರುಕಾಯಿ ಗಿಡ ಇವೆಲ್ಲ ಹಚ್ಚಿದಾರೆ ಇವಾಗ ಹೊಲದಾಗ. ಮತ್ತು ಇಲ್ಲೇ ಸೈಡ ಡ್ರ್ಯಾಗನ್ ಫ್ರೂಟ್ಸ್ದು ಹೊಲ ಐತ್ರಿ. ಬಟ್ ಅದು ನಮ್ಮ ಹೊಲ ಅಲ್ಲ, ಬೇರೆದವ್ರದ್ದು ಐತಿ. ನಮ್ಮ ಹೊಲ ಮನೆ ಹೊಲದ ಬಾಜುಕಿನವ್ರದ ಹೊಲ ಐತಿ, ಅಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಹಾಕಿದಾರೆ. ಅದನ್ನು ಒಂದು ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತೀನಿ ನಾನು. ಡ್ರ್ಯಾಗನ್ ಫ್ರೂಟ್ಸ್ ಆಗಿದಾವೆ ಇವಾಗ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಒಂದು ವಿಡಿಯೋ ಮೂಲಕ ನಾನು ಡ್ರ್ಯಾಗನ್ ಫ್ರೂಟ್ಸ್ದು ವಿಡಿಯೋ ಹಾಕ್ತೀನಿ. ಇವಾಗ ಬಾವಿ ಎಲ್ಲ ತಿರುಗಾಡಿ ನೋಡಿ ಮತ್ತು ಮನೆ ಕಡೆಗೆ ಹೊಂಟಿವಿ. ಇವಾಗ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ನೇಚರ ಕಾಣಕತ್ತೈತಿ ಅಂತ ಹೇಳಿ. ಇದು ಆಕಾಶ ಕೆಳಗೆ ಬಂದವ್ರ ರೀತಿ ಕಾಣಕತ್ತೈತಿ ನನಗಂತೂ. ಎಷ್ಟು ನೈಸಾಗಿ ಕಾಣಕತ್ತೈತಿ ಅಂದ್ರೆ ಎಲ್ಲಿಯೂ ಹೋಗ್ಬಾರ್ದಪ್ಪ, ಇಲ್ಲೇ ಇರಬೇಕು ಹಿಂಗೆ ಅನಿಸ್ತೈತಿ ನೋಡ್ರಿ. ಹೊಲ್ದಾಗ ಬಂದ್ರೆ ನೋಡ್ಬೋದು ನೀವು ಇಲ್ಲಿ ಆಕಳ ಮತ್ತು ಎಮ್ಮೆ ಅದಾವ, ಮತ್ತು ಕೋಳಿಗಳನ್ನು ಅದಾವ, ಕೋಳಿಗಳನ್ನು ಸಾಕಿದಾರ. ಸೊ ಹಾಗಾಗಿ ನೋಡ್ಬೋದು ನೇಚರ್ ಯಾವ ರೀತಿ ಎಷ್ಟು ಬೆಸ್ಟ್ ಕಾಣಕತ್ತೈತಿ ಅಂಥೇಳಿ. Thank you for watching. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಧನ್ಯವಾದಗಳು ಎಲ್ಲರಿಗೂ. ಶುಭೋದಯ.